ಬಾಳು ಬೆಳಗುಂದಿ ಅವರ ಪತ್ನಿ ಮಾಲಾಶ್ರೀ ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಅದಕ್ಕೆ ಕಾರಣವೂ ಸಹ ಇದಕ್ಕೆ ಅಂದ್ರೆ ಬಾಳು ಬೆಳಗುಂದಿಗೆ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾರೆ ಮಾಲಾಶ್ರೀ ಅವರು. ಇದೀಗ ಒಂದು ಅದ್ಭುತ ಸಾಂಗ್ ಅನ್ನು ಕೂಡ ರಿವೀಲ್ ಮಾಡ್ತಾ ಇದ್ದಾರೆ, ಬುಲೆಟ್ ಮಾವ ಅಂತ. ಇದರಲ್ಲಿ ಬಾಳು ಬೆಳಗುಂದಿ ಅವರೇ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ನೀಡಿರುವಂತದ್ದು, ಆಡಿರುವಂತದ್ದು. ಇದರಲ್ಲಿ ತುಂಬಾ ಚೆನ್ನಾಗಿ ಕಾನ್ಸೆಪ್ಟ್ ಕೂಡ ಕ್ರಿಯೇಟ್ ಆಗಿದೆ. ಒಂದು ವಿಭಿನ್ನವಾದಂತ ಒಂದು ಕಾನ್ಸೆಪ್ಟ್ ಮೂಲಕ ಒಂದು ಸಾಂಗ್ ಅನ್ನ ಮಾಡಿದ್ದಾರೆ, ಬುಲೆಟ್ ಮಾವ ಅಂತ. ಇದರಲ್ಲಿ ಬುಲೆಟ್ ಅನ್ನು ಹೊಡ್ಕೊಂಡು ಬರ್ತಾರೆ, ಒಂದು ಹುಡುಗಿಯನ್ನ ಇಂಪ್ರೆಸ್ ಮಾಡುವಂತ ಒಂದು ಸಾಂಗ್ ಇದಾಗಿರುತ್ತೆ. ಮಹಾರಾಷ್ಟ್ರ ಅವ್ರಿಗೆ ಬಹಳಷ್ಟು ಖುಷಿಯಾಗಿದೆ. ತುಂಬಾ ಚೆನ್ನಾಗಿ ಒಂದು ಸಾಂಗ್ ಕೂಡ ಮೂಡಿ ಬಂದಿದೆ. ಒಂದು ಸಾಂಗ್ ಕೂಡ ರಿಲೀಸ್ ಆಗಲಿದೆ ಆದಷ್ಟು ಬೇಗ. ಹೀಗೆ ಕಂಪ್ಲೀಟ್ ಆಗಿ ಬಾಳು ಬೆಳಗುಂದಿ ಬ್ಯುಸಿ ಆಗಿದ್ದಾರೆ. ಲಾಸ್ಟ್ ವೀಕ್ ತಾನೇ ಗಗನ ಅವ್ರ ಜೊತೆ ಅದ್ಭುತ ಸಾಂಗ್ ಅನ್ನು ರಿಲೀಸ್ ಮಾಡಿದ್ರು. ಈಗ ಇನ್ನೊಂದು ಸಾಂಗ್ ಅನ್ನ ಬ್ಯಾಕ್ ಟು ಬ್ಯಾಕ್ ಮಾಡ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾದಲ್ಲಿ ಅವಕಾಶ ಆಡೋಕೆ ಅವಕಾಶಗಳು ಕೂಡ ಸಿಗ್ತಾ ಇದೆ. ಜೊತೆಗೆ ಈ ರೀತಿ ಆಲ್ಬಮ್ ಸಾಂಗ್ ಅನ್ನ ಮಾಡೋದ್ರಲ್ಲಿ ಬ್ಯುಸಿ ಆಗಿದೆ. ನಿಮಗೂ ಕೂಡ ಇಷ್ಟನ ಬಾಳು ಬೆಳಗುಂದಿ? ಬಾಳು ಬೆಳಗುಂದಿ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ಆಡೋದ್ರಲ್ಲೂ ಕೂಡ ಎತ್ತಿದ ಕೈ, ಡ್ಯಾನ್ಸನ್ನು ಕೂಡ ಅದೇ ರೀತಿ ಚೆನ್ನಾಗಿ ಮಾಡ್ತಾರೆ. ಇವರದ್ದೇ ಆದಂತ ತಂಡ ಇದೆ. ಒಂದು ತಂಡವನ್ನ ಸೇರಿಕೊಂಡು ಕಂಪ್ಲೀಟ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ಅದ್ಭುತ ಕಾರನ್ನು ಕೂಡ ಖರೀದಿ ಮಾಡಿದ್ರು. ಮಗ ಬಂದ್ಮೇಲೆ ಎಲ್ಲವೂ ಕೂಡ ಒಳ್ಳೇದೇ ಆಗ್ತಾ ಇದೆ. ಬಹಳಷ್ಟು ಜನರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ. ಮೆಚ್ಚುಗೆ ಕೂಡ ಕಾರಣವಾಗಿದೆ ಅಂತ ಹೇಳ್ಬೋದು. ಬುಲೆಟ್ ಮಾವ ಸಾಂಗ್ ನೆಕ್ಸ್ಟ್ ಲೆವೆಲ್ ಹಿಟ್ ಆಗೋದು ಗ್ಯಾರಂಟಿ. ಕಳೆದ ಸಾಂಗ್ ಏನ್ ಕುಣಿತಾಳೆ ಅಂತ ಒಂದು ಗಗನಚಿತ ಏನ್ ಪರ್ಫಾರ್ಮೆನ್ಸ್ ನೀಡಿದ್ರು, ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದ್ದು. ಇದೀಗ ಇನ್ನೊಂದು ಸಾಂಗ್ ಕೂಡ ರಿಲೀಸ್ ಆಗೋಕೆ ರೆಡಿ ಆಗಿದ್ದು ಬುಲೆಟ್ ಮಾವ ಅಂತ, ಅದು ಕೂಡ ಖಂಡಿತ ಬ್ಲಾಕ್ ಬಸ್ಟರ್ ಹಿಟ್ ಆಗೋದು ಗ್ಯಾರಂಟಿ. ಆಲ್ಮೋಸ್ಟ್ ಪ್ರತಿಯೊಂದು ಸಾಂಗ್ ಇವರು ಮಾಡುವಂಥದ್ದೆಲ್ಲವೂ ಕೂಡ ತುಂಬಾನೇ ವೈರಲ್ ಆಗುತ್ತೆ, ತುಂಬಾನೇ ಹಿಟ್ ಆಗುತ್ತೆ, ಮಿಲಿಯನ್ಸ್ ಗಟ್ಟಲೆ ಓಡುತ್ತವೆ ಅಂತಾನೆ ಹೇಳ್ಬೋದು ಇವರ ವಿಡಿಯೋಸ್ಗಳು. ಮಹಾರಾಷ್ಟ್ರವರಿಗೆ ಬಹಳ ಖುಷಿ, ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿ ಮುಂದುವರಿಯಲಿ ಪತಿ ಅಂತ ದೇವರ ಹತ್ರ ಕೂಡ ಬೇಡಿಕೊಂಡಿದ್ದಾರೆ. ಸ್ವಸ್ಥರ ಮಟ್ಟಿಗೆ ಮನೆ ಮಾತಾಗಿದೆ ಇವರ ಸಾಂಗ್ಗಳು.